ಹಾಯ್ ಫ್ರೆಂಡ್ಸ್, ನಾನು ಇಲ್ಲೊಂದು ಟೆಂಪಲ್ ಇದೆ. ಇದು ಇಲ್ಲೊಂದು ಇನ್ನೊಂದು ದೇವಸ್ಥಾನ.
बस हम ही लोग हैं, सब चले गए।
ಈ ದೇವಸ್ಥಾನ ತುಂಬ 2000 ವರ್ಷದ ಹಳೇದು ಅಂತ ಅಂದ್ಬಿಟ್ಟು ಇದು ಮಾಡ್ತಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ. ಭೋಗ ಯೋಗ ನಂದೀಶ್ವರ ಸ್ವಾಮಿ ದೇವಾಲಯ ಅಂತ ಹೇಳ್ಬಿಟ್ಟು ಈ ದೇವಾಲಯ. ನಾನು ಹೋಗಿ ಟಕ್ ಅಂತ ಹೆಂಗೆ ಚೇಂಜ್ ಮಾಡ್ಕೊಳ್ತೆ, ಟಾಪ್ ಹಾಕ್ಕೊಂಡು ಸೂಪರ್ ಸೂಪರಾಗಿ ಚೇಂಜ್ ಮಾಡ್ಕೊಂಬಿಟ್ಟೆ ನಾನು ಬಟ್ಟೆನ. ಇಲ್ಲಿ ಉತ್ಸವ ಮೂರ್ತಿ ಅಂತ ಇದೆ, ಎಷ್ಟು ಚೆನ್ನಾಗಿದೆ. ತುಂಬ 2000 ವರ್ಷ ಹಳೇದು ಇದು. ಇದನ್ನ ಯಾವುದೋ ಕಾಲದಲ್ಲಿ ನೋಡಿದ್ದೀನಿ ಅನ್ನಿಸ್ತಾ ಇದೆ, ಬಂದಿದ್ದೀನಿ ಅನ್ನಿಸ್ತಾ ಇದೆ. ಆಂಟಿ ಹೂವು ಇಡ್ತಾ ಇದ್ದಾರೆ. ಆಂಟಿ ನಮ್ಗೆ ಒಳ್ಳೇದಾಗಲಿ, ಹೂವು ತಂದಿಲ್ಲ ನಾನು.
ಇಲ್ಲ.
Thank you aunty.
ಕೊಡ್ರಿ.
ಇಲ್ಲ, ಒಂದು ಸಾಕು ನನಗೆ. ನಾನು ಇದು ದೇವರಿಗೆ ಇದು ಮಾಡಿ.
ದೇವ್ರ ತಾನೇ?
ಹಾಂ, ದೇವ್ರು ಕೊಡು, ದೇವ್ರು ಕೊಡ್ಲಾ?
ದೇವ್ರ್ಗ. ಹಾಂ.
ಒಳ್ಳೇದಾಗಲಿ ಆಂಟಿ, ನಿಮ್ಗೆ ಒಳ್ಳೇದಾಗಲಿ. ಹಾಗೆ ಅವರು ನನಗೆ ಇಲ್ಲಿಂದ ಈ ಊರು ನೋಡಿ, ಹಳ್ಳಿಯವರು ಅಂತ ಅಂದರೆ ಎಷ್ಟು ಭಯ ಭಕ್ತಿಯಿಂದ ನಾವು ಇದು ಮಾಡ್ತಾರೆ. ಕಲ್ಲುಗಳನ್ನ ತುಂಬ ಚೆನ್ನಾಗಿ ಕೆತ್ತಿದ್ದಾರೆ, ಕೆತ್ತಿದ್ದಾರೆ ಕಲ್ಲುಗಳನ್ನ. ಹಾಗೆ ನನ್ನ ಆಂಟಿ ಹೂವು ಹಾಕ್ತಾ ಇದ್ದಾರೆ ಅಂತ ಹೇಳಿ ಇದಕ್ಕೆ ಅಲ್ಲೊಬ್ಬ ಆಂಟಿ ಇಲ್ಲಿ ದೊಡ್ಡಬಳ್ಳಾಪುರ ಚಿಕ್ಕಬಳ್ಳಾಪುರದಲ್ಲಿ ಹೂವುಗಳು ಎಷ್ಟೊಂದು ಚೆನ್ನಾಗಿ ಸಿಗುತ್ತೆ. ಅವರು ದೇವ್ರಿಗೆ ಅಂತ ತಂದಿರೋ ಹೂವನ್ನ ನನಗೊಂದು ಸ್ವಲ್ಪ ಹೂವು ಕೊಟ್ಟರು. ಆ ಹೂವು ತಂದಿದ್ದೀನಿ. ಮತ್ತು ನಾನು ಕರ್ಪೂರ ತೊಗೊಂಡಿದ್ದೀನಿ. ಆ ಕರ್ಪೂರನ ಕೊಟ್ಬಿಟ್ಟು ಇಲ್ಲಿ ಪೂಜೆ ಮಾಡಿಸೋಣ. ಆಂಟಿ ನಿಮ್ಮ ಹೆಸ್ರು ಹೇಳಿ. ನಿಮ್ಮ ಹೆಸರು?
ರತ್ನಮ್ಮ.
ರತ್ನಮ್ಮ ಅಂಟ. ಈ ಆಂಟಿನೇ ನೋಡಿ ಹೂವು ಕೊಟ್ಟರು ನನಗೆ.
ದೇವ್ರಿಗೆ ಹಾಕು ಅಂತೇಳಿ.
ಹೂವು ಹೌದು, ಹೂವು ಎಲ್ಲಾರು ಹಾಕಿದ್ರು ದೇವರು, ಯಾರು ಹಾಕಿದ್ರು ದೇವ್ರಿಗೆ ಹೋಗುತ್ತೆ. ಖುಷಿ ಆಯಿತು ಆಂಟಿ, ನೀವು ಕೊಟ್ರಲ್ಲ, ನಂಗೆ ತುಂಬ ಖುಷಿ ಆಯಿತು, ಅದಕ್ಕೆ ಹೇಳ್ತಾ ಇದ್ದೀನಿ.
ಇದ ಯಾರನ್ ಕೊಡು.
ದೇವಾಲಯ ಅಂತ ಅಂದ್ಬಿಟ್ಟು ಇದು
ನಂದಿ ನಂದಿ.
ನಂದಿ ಉಮಾ ಮಹೇಶ್ವರ ದೇವಾಲಯ ಅಂತ ಇದೆ ಇಲ್ಲಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ವಿಗ್ರಹನ, ಎಷ್ಟು ಚೆನ್ನಾಗಿ ಒಂದೊಂದು ಕಲ್ಲನ್ನ ಎಷ್ಟು ಚೆನ್ನಾಗಿ ಇದು ಮಾಡಿದೆ ನೋಡಿ. ನೋಡಿ ಈ ಕಲ್ಲುಗಳನ್ನ ಯಾವ್ಯಾವ ಥರ ಕೆತ್ತನೆ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ಎಷ್ಟೊಂದು ಇದಾಗಿದೆ ಈ ಥರ ಕೆತ್ತನೆ ಮಾಡಿರೋದು.
ದೇವರಿಗೆ ನಾನು ಕರ್ಪೂರ ಹೂವನ ನನ್ನ ಕಡೆಯಿಂದ ಅರ್ಚನೆ ಮಾಡೋಕ್ಕೆ ಅಂತ. ಈ ಕೆತ್ತನೆಗಳು ನೋಡಲು ಒಂದು ಚಂದ ನಿಜವಾಗ್ಲೂ. ತುಂಬ ತಂಪಾಗಿದೆ. ನೋಡಿ, ಕೈವಾರದ ತಾತಪ್ಪನವ್ರನ್ನ ಇಲ್ಲಿ ಬರೆದಿದ್ದಾರೆ. ಎಲ್ಲ ಋಷಿ ಮುನಿಗಳು ಬರೆದಿದ್ದಾರೆ ಇಲ್ಲಿ. ಕಲ್ಲುಗಳನ್ನು ನೀರು ನಿಲ್ಲದೆ ಇರೋ ಥರ ಜಾಗಗಳಿಗೆ ಹಿಂದೆ ಹೋಗಿ ಹಿಂದೆ ಹೋಗಿ ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ನೋಡಿ. ಗಾಳಿ ಆಡುವ ಕಿಟಕಿಗಳು ದೇವಸ್ಥಾನಕ್ಕೆ, ಗಾಳಿ ಬೆಳಕೆಲ್ಲ ಚೆನ್ನಾಗಿರಲಿ ಅಂದ್ಬಿಟ್ಟು. ಇಲ್ಲಿ ನೋಡಿ, ಇಲ್ಲೂ ಗಾಳಿ ಆಡೋ ಥರ ಮಾಡಿದ್ದಾರೆ. ನೀರು ನಿಲ್ಲದೆ ಇರಲಿ ಅಂತ ಅಂದ್ಬಿಟ್ಟು ಎಷ್ಟು ಚೆನ್ನಾಗಿ ಇದು ಮಾಡಿದ್ದಾರೆ. ಈ ಥರ ಕಲ್ಲುಗಳಲ್ಲೇ ಅವಾಗ ಕಪ್ಪೆಗಳು ವಾಸವಾಗಿರ್ತಾ ಇದ್ವು. ಎಲ್ಲ ಕಡೆನೂ ಗಾಳಿ ಆಡುವ ಕಿಟಕಿಗಳು. ನೋಡಿ, ಎಷ್ಟು ಸಖತ್ತಾಗಿದೆ ಈ ಕಲ್ಲು. ತುಂಬ ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ ಶಿವನ ವಿಗ್ರಹ. ಒಂದೊಂದು ಕಲ್ಲನ್ನ ಒಂದೊಂದು ವಿಗ್ರಹನ ಒಂದೊಂದು ಥರ ಕೆತ್ತನೆ ಮಾಡಿದ್ದಾರೆ ಇಲ್ಲಿ. ಈ ಎಲ್ಲ ಕಲ್ಲುಗಳು ಕಂಬದ ದೇವಸ್ಥಾನಗಳು ಇದು. ಎಷ್ಟು ಕಂಬಗಳಿದೆ ನೋಡಿ, 2000 ಕಂಬಗಳಿದೆ ಅಂತ ಇಲ್ಲಿ. 2000 ಕಂಬಗಳು. ಇದು ತುಂಬ 2,500 ವರ್ಷಗಳ ಹಿಂದಿನ ಇತಿಹಾಸ ಇದೆ ಇದಕ್ಕೆ. ಎಲ್ಲ ಕಂಬಗಳು, 2000 ಕಂಬಗಳ ಮೇಲೂ ಕೂಡ ಪ್ರತಿಯೊಂದು ಕಂಬಗಳ ಮೇಲೂ ಒಂದೊಂದು ಕೆತ್ತನೆ, ಒಂದೊಂದು ಕಂಬದ ಕೆತ್ತನೆಗೂ ಒಂದೊಂದು ಹಿಸ್ಟ್ರಿ ತೋರಿಸ್ತಾ ಇದೆ ನೋಡಿ. ಒಂದೊಂದು ಕಂಬದ ಕೆತ್ತನೆಲೂ ಒಂದೊಂದು ಹಿಸ್ಟ್ರಿ ತೋರಿಸುತ್ತೆ. ಅದನ್ನ ಎಕ್ಸ್ಪ್ಲೈನ್ ಮಾಡ್ತಾ ಹೋದರೆ ಫುಲ್ಲು ದೊಡ್ಡದಾಗುತ್ತೆ ವಿಡಿಯೋ. ಇದನ್ನ ನನಗೆ ಆ ಅಂಕಲ್ ಹೇಳಿದ್ರು, ಹೂವು ಕೊಡ್ತಾಯಿದ್ರು ಅವರು. ಈ ದೇವಸ್ಥಾನದಲ್ಲಿ ಸುಮಾರು ಎಷ್ಟು, ಇದೇ ದೇವಸ್ಥಾನದಲ್ಲಿ 25 ವರ್ಷ ಇದ್ದಾರಂತೆ ಅದೇ ದೇವಸ್ಥಾನದಲ್ಲಿ. ಸೊ ಹೋಗ್ತಾ ಇದ್ದೀನಿ. ಹಾಯ್ ಫ್ರೆಂಡ್ಸ್, ನನಗೆ ಇದನ್ನ ಪ್ಲೇಸ್ ನೋಡ್ತಾ ಇದ್ದರೆ ಏನಕ್ಕೆ ನಂಗೆ ಶ್ರೀರಂಗಪಟ್ಟಣ ಅನ್ನಿಸ್ತಾ ಇದೆ ಅಂತ ಅಂದರೆ, ಟಿಪ್ಪು ಸುಲ್ತಾನ್ ಇದೇ ಥರ ಎಲ್ಲ ಕಡೆನೂ ಪ್ಲ್ಯಾನ್ ಮಾಡಿದ್ದಾನೆ. ಶ್ರೀರಂಗಪಟ್ಟಣ ನೀವು ಯಾರ್ಯಾರು ನೋಡಿದ್ದೀರೋ ಅದು ಕೂಡ ಸೇಮ್ ಟು ಸೇಮ್ ಇದೇ ಥರ ಪಾರ್ಕ್ ಇದೆ ದೇವಸ್ಥಾನದ ಮುಂದೆ. ಅದ್ರ ಕೆತ್ತನೆ ಕೂಡ ಇದೇ ಥರ ಇದೆ. ಅಂದರೆ ಮೈಸೂರು ಇದಾಗಿರೋ ಸಂದರ್ಭದಲ್ಲಿ ಆಗಿರೋದ್ರಿಂದ ಸೇಮ್ ಟು ಸೇಮ್ ಇದು ಶ್ರೀರಂಗಪಟ್ಟಣ ಅನ್ನೋ ಫೀಲೇ ಬರ್ತಾ ಇದೆ ನನಗೆ. ಒಂದು ನಿಮಿಷ ತೋರಿಸ್ತೀನಿ ರೀ. ಶ್ರೀರಂಗಪಟ್ಟಣ ನೋಡಿರೋರಿಗೆ ಗೊತ್ತಾಗುತ್ತೆ, ಸೇಮ್ ಟು ಸೇಮ್ ಶ್ರೀರಂಗಪಟ್ಟಣದಲ್ಲಿ ಯಾವ ಥರ ಪಾರ್ಕ್ ಇದೆ, ಯಾವ ಥರ ಇದಿದೆ, ಅದೇ ಥರ ಇಲ್ಲೂ ಕೂಡ ಮಾಡಿದ್ದಾರೆ ಪಾರ್ಕು. ಸೊ ಇಲ್ಲಿ ನೋಡಿ, ಇದೆಲ್ಲ ಶ್ರೀರಂಗಪಟ್ಟಣ ಅನ್ನೋ ಫೀಲ್ ಕೊಡ್ತಾ ಇದೆ. ಈ ದೇವಸ್ಥಾನ ಅಲ್ಲಿ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನ ಇದೆ ಅಲ್ಲ, ಆ ಥರ ಕೊಡ್ತಾ ಇದೆ ಪಾರ್ಕು. ಮತ್ತು ಇದನ್ನ ಯಾರ್ಯಾರು ಯಾವಾಗ ಇದು ಮಾಡಿದ್ದಾರೆ ಅಂತ ಅನ್ನೋದ್ರ ಬಗ್ಗೆ ಇಲ್ಲೊಂದು ಸ್ವಲ್ಪ ಭೋಗನಂದೀಶ್ವರ ದೇವಾಲಯ ಅಂತ ಅನ್ನೋದು ಭಾರತೀಯ ಪುರಾತತ್ವ ಸರ್ವೇಕ್ಷಣ ಬಾಣ ಅರಸ ವಿದ್ಯಾಧರಣ ರಾಣಿ ರತ್ನಾವಳಿಯ ಸಾಮಾನ್ಯ ಕಾಲ 800ರಲ್ಲಿ ಭೋಗನಂದೀಶ್ವರ ದೇವಾಲಯವನ್ನು ನಿರ್ಮಿಸಲೆಂದು ಶಾಸನವನ್ನು ಉಲ್ಲೇಖಿಸುತ್ತದೆ. ಬಾಣರು, ರಾಷ್ಟ್ರಕೂಟರು, ಚೋಳರು, ಹೊಯ್ಸಳರು ಹಾಗೂ ಈ ಪ್ರದೇಶದ ಪಾಳೆಗಾರರು ಸುಮಾರು 9ರಿಂದ 15 ಶತಮಾನದವರೆಗೆ ದೇವಾಲಯದ ನಿರ್ಮಾಣಕ್ಕೆ ದಾನದತ್ತಿಗಳನ್ನು ನೀಡಿದ ಸಂಗತಿ ಶಾಸನಗಳಿಂದ ತಿಳಿಯುತ್ತದೆ. ಶಿವನಿಗೆ ಸಮರ್ಪಿತವಾಗಿರುವ ಈ ಜೋಡಿ ದೇಗುಲ ಸಮುಚ್ಚಯದಲ್ಲಿ ಉತ್ತರಕ್ಕೆ ಭೋಗನಂದೀಶ್ವರ ಮತ್ತು ದಕ್ಷಿಣಕ್ಕೆ ಅರುಣಾಚಲೇಶ್ವರ ದೇವಾಲಯಗಳಿವೆ. ಇವುಗಳು ತಲಾ ವಿನ್ಯಾಸ, ಆಕಾರ ಹಾಗೂ ರಚನೆ ಪರಸ್ಪರ ಸಾಮ್ಯತೆಯನ್ನು ಹೊಂದಿದ್ದು ಭೋಗೇಶ್ವರ ದೇವಾಲಯ ಅತಿ ಅತಿ ಪ್ರಾಚೀನವಾಗಿದೆ. ಈ ದೇವಾಲಯಗಳ ಗರ್ಭಗೃಹ ಅಂತರಾಳ ಅಥವಾ ಶಿವಲಿಂಗವನ್ನು ಕಾಣಬಹುದು. ಅಂತರಾಳ ನವರಂಗಗಳು, ಶಿಲ್ಪಗಳು, ಜಾಲಗಳು ಹೊಂದಿದೆ. ಎರಡು ದೇವಾಲಯಗಳ ಎದುರಿನಲ್ಲಿ ಪ್ರತ್ಯೇಕ ನಂದಿ ಮಂಟಪಗಳಿದ್ದು ಒಂದೇ ಮುಖ ಮಂಟಪದ ಹೊಂದಿದ್ದು ಈ ದೇವಾಲಯಗಳ ಕೆತ್ತನೆಯಿಂದ ಅಲಂಕೃತವಾಗಿದೆ. ಕಲ್ಯಾಣ ಮಂಟಪ ಹಿಂದೆ ಹಾಗೂ ಎರಡು ದೇವಾಲಯಗಳ ಮಧ್ಯೆ ಉಮಾಮಹೇಶ್ವರನ ಚಿಕ್ಕ ಗುಡಿ ಇದೆ.